ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Pradeep ಈಶ್ವರ್ರನ್ನ ಮೊದಲ ಬಾರಿಗೆ ನೋಡಿ ಡಿಕೆಶಿ ಇವನ್ಯಾರು ಹುಚ್ಚ ಅಂತ ಅನ್ಕೊಂಡಿದ್ರಂತೆ. ಚಿಕ್ಕಬಳ್ಳಾಪುರ ಶಾಸಕ Pradeep Eshwarನ್ನ ಮೊದಲ ಬಾರಿಗೆ ನೋಡಿದಾಗ ನಾನು ಅವರನ್ನ ಹುಚ್ಚ ಎಂದುಕೊಂಡಿದ್ದೆ ಎಂದು ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿದ್ದಾರೆ.
ಈ ನೀಟ್ ಈ ಸಂಸ್ಥೆಯ ಪರಿಶ್ರಮ ಸಂಸ್ಥೆಯ ಈಶ್ವರ್ ನೇತೃತ್ವದ ಸಂಸ್ಥೆಗೆ ಬಹಳ ಸಂತೋಷದಿಂದ ಇನ್ನ ಒಂದು ದೊಡ್ಡ ಶಕ್ತಿಯಾಗಿ.
ಪರಿಶ್ರಮ ನೀಟ್ ಅಕಾಡೆಮಿಯ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ನಾಯಕರಾದ ಶಿವಶಂಕರ್ ಅವರು pradeep eshwar ಅವರನ್ನ ಅಂದೊಂದು ದಿನ ನನ್ನ ಬಳಿಗೆ ಕರೆದುಕೊಂಡು ಬಂದಿದ್ರು. ನಾನು ಪ್ರದೀಪ್ ಅವರ ಗಡ್ಡ ಕೆದರಿದ ಕೂದಲನ್ನ ನೋಡಿ ಯಾರೋ ಹುಚ್ಚನನ್ನ ಕರೆದುಕೊಂಡು ಬಂದಿದ್ದೀರಿ ಅಂತ ಕೇಳ್ಬಿಟ್ಟಿದ್ದೆ ಅಂತ ಜ್ಞಾಪಿಸಿಕೊಂಡ್ರು.
Education is the most powerful weapon which you can use to change the world. ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನ ಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಂ ಅಂತ ಹೇಳಿ ಈ ನೀಟ್ ಈ ಸಂಸ್ಥೆಯ ಪರಿಶ್ರಮ ಸಂಸ್ಥೆಯ ಈಶ್ವರ್ ನೇತೃತ್ವದ ಸಂಸ್ಥೆಗೆ ಬಹಳ ಸಂತೋಷದಿಂದ ಇನ್ನ ಒಂದು ದೊಡ್ಡ ಶಕ್ತಿಯಾಗಿ ಇಡೀ ರಾಜ್ಯಕ್ಕೆ ಒಂದು ಹೆಸರು ಬಂದಿದೆ. ಇದರಿಂದ ಈ ರಾಜ್ಯದಿಂದ ಇವತ್ತು ಅಂತಾರಾಷ್ಟ್ರ ಮಟ್ಟಕ್ಕೂ ಕೂಡ ಇವತ್ತು ವಿದ್ಯಾರ್ಥಿಗಳನ್ನ ಕಳಿಸಿ ನೀವೆಲ್ಲ ಈ ಸಂಸ್ಥೆಯ ದೊಡ್ಡ ರಾಯಭಾರಿಗಳಾಗಿದ್ದೀರಿ. ನೀವೆಲ್ಲ ದೊಡ್ಡ ದೊಡ್ಡ ಇದಾದ್ಮೇಲೆ ಈ ಸಂಸ್ಥೆ ಬಗ್ಗೆ ಗಮನದಲ್ಲಿಟ್ಕೊಂಡು ನೀವು ಕೂಡ ಈ ಸಂಸ್ಥೆಗೆ ಸಹಾಯ ಮಾಡಿ ಇದಕ್ಕೊಂದು ದೊಡ್ಡ ಶಕ್ತಿ ತುಂಬುವಂತ ಕೆಲಸ ತಾವೆಲ್ಲ ಮಾಡಬೇಕು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.